ಮೇಂಟೈನ್ ಮಾಡಿ ಕರೆಂಟ್ಗಳಿಲ್ದ ಒಂದು ಫೀಡ್ರ್ನಾಗೆ ಒಂದು ಫೀಡ್ನಾಗೆ ಇತ್ತ ಅರ್ಧಕ್ಕೆ ಐದು ಐದು ಅವರು, ಮತ್ತೆ ಅದನ್ನ ಎತ್ತಿಕ್ಕಿ ಇತ್ತ ಐದು ಅವರು. ಅಲ್ಲಿ ಒಬ್ಬ ಲೈನ್ ಮ್ಯಾನ್ ಕಾವಲು ಹಾಕಿ ಅವನು ಯಾರನ್ನ ಇನ್ನೊಬ್ಬ ರೈತ ಅದನ್ನ ಹಾಕ್ಬಿಟ್ಟ ಅಂತ ಹೇಳ್ಬಿಟ್ಟು ಐದೈದು ಅವರ್ ಕೊಟ್ಟಿರ್ತಕ್ಕಂಥದ್ದು ಈ ಮೊನ್ನೆ ಹಿಂದಿನ ಬೇಸಿಗೆನಲ್ಲಿ.
ಇಪ್ಪತ್ತು ಇಪ್ಪತ್ತು ಟಿ ಸಿಗೆ.
ಇಷ್ಟೊಂದು ನೋವು ತಿಂದಿದ್ದೀವಿ ನಾವೆಲ್ಲರೂ ಕೂಡ. ಅಪರೂಪಕ್ಕೇನೋ ಇವತ್ತು ನಮ್ಮ ಸಬ್ಸ್ಟೇಷನ್ ಒಂದು ಆಗೈತಿ ಇಲ್ಲಿ. ಆಗಿರೋದು ಅಲ್ಲೇ ಪಕ್ಕದಾಗ ಎರಡು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಇನ್ನೂ ಕೂಡ ಇದು ಓವರ್ಲೋಡು ಅಂತ ಹೇಳ್ಬಿಟ್ಟು ನ್ಯಾಗರ ಸ್ಟೇಷನ್ನಿಂದ ಹೊಡಿತಾ ಇದ್ದಾರೆ, ಹಾಕೊಂಡು ಹೊಡಿತಾ ಇದ್ದಾರೆ ಎರಡು ಕಿಲೋಮೀಟರ್ನಾಗೆ. ನೀವು ಎಂಟು ಕಿಲೋಮೀಟರ್ಲಿಂದ ಅಲ್ಲಿಗೆ ತಗೊಂಡು ಹೋಗ್ತಿದ್ದೀರಾ ಅಂದರೆ ಏನು ಅಲ್ಲಿ ಏನಾಗಬೇಕು? ಕಳ್ಳಂಬೆಳ್ಳ ಹೋಬಳಿ ಜನ ಅಲ್ಲಿ ರೈತರುಗಳು ನಾವು ಬರೀ ನಿರ ನಿರಂತರವಾಗಿ ನಾವು ಕೆ ಬಿ ಕರೆಂಟ್ನಾಗೇನೆ ನಾವು ಸತ್ತೋಗ್ಬೇಕು ಈಗ ಆ ಭಾಗದ ರೈತರುಗಳು ಅಂತಲ್ಲ.
ಒಂದು ಏಟ್ ಪಾಯಿಂಟ್ ತ್ರೀ ಎಮ್ M transformer ಹಾಕ್ತೀವಿ ವಿದ್ಯುತ್ ಸ್ಟೇಷನಲ್ಲಿ. ಈಗ ಏಟ್ ಪಾಯಿಂಟ್ ತ್ರೀ ಇರೋದು ಒಂದೇ ಸಲ ಟ್ವೆಲ್ ಪಾಯಿಂಟ್ ಫೈವ್ ಮಾಡಲ್ಲ, ಟ್ವೆಂಟಿ ಎಮ್ ಎಮ್ ಮಾಡಲ್ಲ. ನಾನು ಅಲ್ಲಿ ಬ Patnaikanahalli, Bargur, Kallamela, Tavarekere two twenty M S ಎಲ್ಲ ನಾನೇ ಮಾಡಿ ಬಂದಿರೋದು. ಲಾಗ್ ಅಲ್ಲಿ ಮಾಡಿದ್ದು ಇಂಪ್ಲಿಮೆಂಟ್ ವರ್ಕ್ ಇಲ್ಲೂ ಇಂಪ್ಲಿಮೆಂಟ್ ಮಾಡ್ತೀವಿ. ಈಗ ಇಲ್ಲಿ ಏಟ್ ಪಾಯಿಂಟ್ ತ್ರೀ ಬಂದಿದೆ. ಈಗ ಅಲ್ಲಿಂದ ನಾವೇನು ಲೈನ್ ತಗೊಳ್ಳಲ್ಲ, ನಮಗೆ ಬಜೆಟ್ ಬಂದಿದೆ, ಲೈನ್ ಮಾಡಿಬಿಟ್ಬಿಡ್ತೀವಿ.
ಈಗ ತ್ರೀ ತರದು ಅಥವಾ ಎಕ್ಸಿಸ್ಟಿಂಗ್ ಏನ್ ಲೋಡ್ ಇದೆ ಅನ್ನೋದು ಇದು ಇಲ್ಲಿ ಎಲ್ಲಾರ್ಗೂ ತಿಳಿಯಲ್ಲ. ನಿಮಗ್ ತಿಳಿಬೋದು, ಇವ್ರಿಗೆ ತಿಳಿಬೋದು, ನನಗ್ ತಿಳಿಬೋದು, ಇಲ್ಲಿ ಎಲ್ಲಾರ್ಗೂ ತಿಳಿಯಲ್ಲ ಏಟ್ ಪಾಯಿಂಟ್ ತ್ರೀ ಏನು ಅಂತ. ನೀವು ಯಾವ ವೈರಿಂದ ಎಲ್ಲಿ ಕನೆಕ್ಟ್ ಮಾಡ್ತೀರಾ ಎಲ್ಲಾರ್ಗೂ ತಿಳಿಯಲ್ಲ. ನೀವು ರಾತ್ರಿ ರಾತ್ರಿ ಏನೇನ್ ಮಾಡ್ತೀರಾ ಎಲ್ಲಾರ್ಗೂ ತಿಳಿಯಲ್ಲ. ಈಗಾಗಲೇ ಸುಮಾರು ವರ್ಷದಿಂದ ಅನುಭವಿಸಿದೀವಿ, ಸುಮಾರು ಎರಡೂವರೆ ಮೂರು ವರ್ಷದಿಂದ ಅನುಭವಿಸಿದೀವಿ. ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳು ಬರೀ ಎರಡು ಕಂಬ ಹಾಕೋದಕ್ಕೆ ದೊಡ್ಡ ದೊಡ್ಡ ಲೀಡರ್ಗಳು ಅದಕ್ಕೆ ಎರಡು ವರ್ಷ ಕಾಯ್ದು ಹಾಕ್ಸಿದ್ದಾರೆ. ಇಂಥ ಪರಿಸ್ಥಿತಿ ಎಲ್ಲ ನಾವು ದಾಟ್ ಬಂದ ಮೇಲೆ ಇವತ್ತು ಇನ್ನೇನೋ ನಮ್ಗೆ ಒಳ್ಳೆ ಕಾಲ ಬತ್ತು ಅನ್ನುವಾಗ ನೀವು ಈ ತರ ಮಾಡೋದು ಖಂಡಿತವಾಗ್ಲೂ ಸರಿಯಲ್ಲ. ಇದು ಯಾವುದೇ ಕಾರಣಕ್ಕೂ ಕೆಲಸ ಮುಂದೆ ಮಾಡೋದಕ್ಕೆ ನಾವು ಕೊಡಲ್ಲ. ನಾವು
ನೀವು ಏಯ್ಟ್ ಪಾಯಿಂಟ್ ತ್ರೀ ಹಾಕ್ತೀವಿ ಅಂತೀರಲ್ಲ, ನೀವು ಅ- ಅಲ್ಲ ಹಾಕಿರಲ್ಲ. ನಮ್ಗೆ ಇನ್ನೊಂದು ಹಾಕಿರೋ ಸಮೇತ ನಮ್ಮ ಭಾಗಕ್ಕೆ ಬೇಕು, ಇನ್ನ ಕರೆಂಟ್ ನಮ್ಗೆ ಬೇಕು.
ನಮ್ಗೆ ಬೇಕು. ಹೌದು, ಖಂಡಿತ.
ನಿಜವಾಗ್ಲೂ ನಾವು ವಿದ್ಯುತ್ ಕೊಡೋಂಥ ಅವಶ್ಯಕತೆ ಇಲ್ಲ. ಈಗ ಪಕ್ಕದಾಗೆ ಅಲ್ಲೇನೇನೆ ಸಬ್ಸ್ಟೇಷನ್ ಐತೆ ನಿಮ್ಗೆ, ಯಾವುದು ಬಡವನಹಳ್ಳಿ.
ನ್ಯಾಯಗೆರೆ ನ್ಯಾಯಗೆರೆ
ಅಲ್ಲಿಂದ ಅಲ್ಲಿಗೆ ಒಂದೂವರೆ ಕಿಲೋಮೀಟರ್ ಒಂದು ಕಿಲೋಮೀಟರ್ ವ್ಯಾಪ್ತಿ ಬಿಟ್ಟು ಎಂಟು ಕಿಲೋಮೀಟರ್ಗೆ ಬರ್ತೀರಾ ಅಂದ್ರೆ ಏನ್ ಅರ್ಥ ಇದು?
ಅಲ್ಲೇ ಕುಂಡ್ರಸ್ಕೊಳ್ರಿ ಅದನ್ನ, ಅದನ್ನ
ಅಲ್ಲೇ ತುಂಬಿಸ್ಕೊಳ್ಳಿ, ಇನ್ನೊಂದು ಒಂದಲ್ದಿರ ಎರಡು ಇಟ್ಕೊಳ್ಳಿ, ನೀವು ಇಟ್ಕೊಂಡು ನೀವು ಕೆಲಸ ಮಾಡಿಸಿ.
ಇಲ್ಲಿ ಕುಂಡ್ರಸೋದು ಅಲ್ಲೇ ಕುಂಡ್ರಸ್ಲಿ.
ನೀವು ನೀವು ಇಲ್ಲಿ ಯಾವ್ದೋ ನಾವು ಅನುಭವಿಸಿದೀವಿ ಸರ್ ಹತ್ತು ವರ್ಷ ರೀ, ನಾವು ಹತ್ತು ವರ್ಷ ರೀ ಇದು ಸಮಸ್ಯೆ ಅನುಭವಿಸಿರೋದು. ಒಂದು ಒಂದೊಂದು ಫೀಡ್ರಿಗೆ ಎರಡು ಕಾವಲಿಟ್ಟು ಲೈನ್ ಮ್ಯಾನ್ ಕಾವಲಿಟ್ಟು ಐದೈದು ಅವರ್ ಇತ್ತೈದು ಅವರ್ ಇತ್ತೈದು ಅವರ್ ಕೊಡ್ಸಿದೀವಿ, ಗೊತ್ತೈತೇನು?
ಈ ಸಬ್ಸ್ಟೇಷನ್ ಇಲ್ಲಿ ತಾಂಬರ ವಿಚಾರವಾಗಿ ಸುಮಾರು ಜನ ರೈತರನ್ನ ಓಲೈಸ ಅಂತ ಪ್ರಯತ್ನ ಎಲ್ಲ ನಮ್ಮ ಮುಖಂಡರು ಮಾಡಿದರು. ಎಸ್ ಆರ್ ಗೌಡ್ರಾಗಿರ್ಬೋದು ಮತ್ತು ಇನ್ನು ಎಲ್ಲ ಮುಖಂಡರು ಇದನ್ನು ಓಲೈಸ ಕೆಲಸ ಮಾಡಿದರು. ಅದರಿಂದ ಸುಮಾರು ಎರಡು ವರ್ಷ ತಡ ಆಯಿತು ಅನ್ಸುತ್ತಲ್ಲ, ಸಬ್ಸ್ಟೇಷನ್ ಆಗದೆ ಎರಡು ವರ್ಷ ತಡ ಆಯಿತು. ಆಲ್ಮೋಸ್ಟು ಎಷ್ಟೋ ಜನ ಬೆಳೆ ಕಳ್ಕೊಂಡಿದ್ದಾರೆ. ಇಲ್ಲಿಂದ ಎಂಟು ಕಿಲೋಮೀಟ್ರ್ ತಗೊಂಡೋಗೋದು ಅದು ಸೂಕ್ತ ಅಲ್ಲ. ನಮಗೆ ಇಲ್ಲಿ ಬೇಕಾದಷ್ಟು ವಿದ್ಯುತ್ ಕೊರತೆ ಇರೋದ್ರಿಂದ ಇದು ಅಲ್ಲಿಗೆ ತಗೊಂಡೋಗೋದು ಸೂಕ್ತ ಅಲ್ಲ ಅಂತ ಹೇಳಿ ನಾವೆಲ್ಲ ಇವತ್ತು ಒಗ್ಗೂಡಿ ಈ ಒಂದು ಹೋರಾಟ ಮಾಡಬೇಕು ಅಂತ ನಿರ್ಧರಿಸಿದ್ವಿ.
ನಮ್ಮ ಶಿರಾ ತಾಲೂಕಿಗೆ ಕರೆಂಟಿಂದು ತುಂಬಾ ಪ್ರಾಬ್ಲಮ್. ಆದ್ರಿಂದ ಇಲ್ಲಿ ಒಂದು ಸ್ಟೇಷನ್ ಮಾಡ್ಕೊಟ್ಟಿದ್ರು ಜಯಚಂದ್ರ ಅವರು. ಈಗ ಇಲ್ಲಿಂದ ಮಧುಗಿರಿ ಮಧುಗಿರಿ ತಾಲೂಕ್ ತಗೊಂಡೋದ್ರೆ ಇಲ್ಲಿ ತೊಂದರೆ ಇಲ್ಲ ಜನಗಳಿಗೆ. ಆದ್ರಿಂದ ಇದನ್ನ ಕೆಲಸ ನಿಲ್ಲಿಸ್ಬೇಕು. ನಾವು ಸಾಹೇಬ್ರಿಗೂ ಹೇಳ್ತೀವಿ, ಮುಂದೆ ಕೆಲಸ ಮಾಡ್ಕೊಡ್ದಂಗೆ ಏನಾದ್ರೂ ಒಂದು ಅನುಕೂಲ ಮಾಡ್ಕೊಡ್ಬೇಕು.
ಈಗ ನಿಮ್ಗೆ ಎಷ್ಟು ಕಿಲೋಮೀಟರ್ ಮಂಜೂರು ಮಾಡ್ಕೊಟ್ಟಿದ್ರು ಈ ಒಂದು ಸ್ಟೇಷನ್?
ಈ ಇದು ಕೊನೆ ಬಾರ್ಡ್ರ್ ಸಹ ನ್ಯಾಗೆರೆಯಿಂದ ಇಲ್ಲೊಂದು ಐದಾರು ಹಳ್ಳಿಗೆ ಮಾಡ್ಕೊಟ್ಟವ್ರೆ. ಅಲ್ಲಿ ಓವರ್ಲೋಡ್ ಜಾಸ್ತಿ ಆಗೋದ್ರಿಂದ ಕಳ್ಳಂಬೆಳ್ಳ ಬ್ರಹ್ಮಸಂದ್ರದಿಂದ ಅದರಿಂದನ ಇಲ್ಲಿ ತೊಂದರೆ ಆಗೋದ್ರಿಂದ ಈ ಕಡೆಗೆ ತಗೊಂಡು ಹೋಗ್ದಂಗೆ ನಿಲ್ಲಿಸ್ಬೇಕು.
ತಾಳಗುಂದ ಸಬ್ಸ್ಟೇಷನ್ನು ಇಲ್ಲಿಗೆ ಪ್ರಾರಂಭ ಆಗಿ ಸುಮಾರು ಒಂದೂವರೆ ತಿಂಗಳು ಕಳೆದಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಕಳ್ಳಂಬೆಳ್ಳ ಹೋಬಳಿಯ ರೈತರು ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಈ ಒಂದು ವಿದ್ಯುತ್ ಸಮಸ್ಯೆಯಿಂದ ನರಳ್ತಿರ್ತಕ್ಕಂಥ ಸನ್ನಿವೇಶದಲ್ಲಿ ಈ ಒಂದು ಹೊನ್ನೇನಹಳ್ಳಿ ಗ್ರಾಮದ ಬಳಿ ಇವತ್ತೊಂದು ಸಬ್ಸ್ಟೇಷನ್ನು ಪ್ರಾರಂಭ ಆಗಿ ಒಂದೂವರೆ ತಿಂಗಳಿಂದ ಚಾಲನೆಯಲ್ಲಿತ್ತು. ಈಗಾಗಲೇ ಇಲ್ಲಿಂದ ಈ ಭಾಗದಿಂದ ಏನು ಬಡವನಹಳ್ಳಿಗೆ, ಮಧುಗಿರಿ ತಾಲೂಕಿಗೆ ಇಲ್ಲಿಗೆ ಕರೆಂಟನ್ನು ತೆಗೆದುಕೊಂಡು ಹೋಗೋದಕ್ಕೆ ಸಂಬಂಧಪಟ್ಟಂಥ ಇಲಾಖಾಧಿಕಾರಿಗಳು ಈಗಾಗಲೇ ಕ್ರಮವನ್ನು ಕೈಗೊಂಡು ಕಂಬವನ್ನು ನಿಲ್ಲಿಸ್ತಾ ಇರ್ತಕ್ಕಂಥ ಸನ್ನಿವೇಶದಲ್ಲಿ ಈ ಒಂದು ಭಾಗದ ಎಲ್ಲ ನಮ್ಮ ರೈತರುಗಳು ಇವತ್ತು ಈ ಒಂದು ಸ್ಟೇಷನ್ ಮುಂಭಾಗ ಧರಣಿ ಸತ್ಯಾಗ್ರಹ ಮಾಡ್ತಾ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಸಬ್ಸ್ಟೇಷನ್ನಿಂದ ಬಡವನಹಳ್ಳಿ ಭಾಗದಕ್ಕೆ ನಾವು ವಿದ್ಯುತ್ತನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ಈಗಾಗಲೇ ಇಲ್ಲೇ ಕೂಡ ಈ ಭಾಗದ ರೈತರೇ ಕೂಡ ಇವತ್ತು ಕೂಡ ಸರಿಯಾದ ರೀತಿಯಲ್ಲಿ ವಿದ್ಯುತ್ ಸರಬರಾಜು ಆಗ್ತಾ ಇಲ್ಲ. ಮತ್ತು ಪಕ್ಕದ ಇವತ್ತೇನು ನಗರ ಸ್ಟೇಷನ್ನಿಂದಲೂ ಕೂಡ ಕೆಲವು ಭಾಗದ ಗ್ರಾಮಗಳಿಗೆ ಇಲ್ಲಿಂದ ಮೂರು ಕಿಲೋಮೀಟ್ರು ಭಾಗದಿಗೆ ಭಾಗಗಳಿಗೆ ಇವತ್ತು ನಗರ ಸ್ಟೇಷನ್ನಿಂದ ಸಹ ವಿದ್ಯುತ್ ಸರಬರಾಜು ಮಾಡ್ತಾ ಇದ್ದಾರೆ.
ಈ ಮತ್ತು ಈಗ ಹೊನ್ನೇನಹಳ್ಳಿ ಗ್ರಾಮದಿಂದ ಎಂಟು ಕಿಲೋಮೀಟರ್ ದೂರ, ಎಂಟರಿಂದ ಹತ್ತು ಕಿಲೋಮೀಟರ್ ದೂರಕ್ಕೆ ಇಲ್ಲಿಂದ ವಿದ್ಯುತ್ತನ್ನು ತಗೊಂಡು ಹೋಗ್ತಕ್ಕಂಥ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಇದು ಎಲ್ಲೋ ಒಂದ್ ಕಡೆ ದುರುದ್ದೇಶಪೂರ್ವಕವಾಗಿ ಇಲ್ಲಿ ಸ್ಟೇಷನ್ ಆದ್ರೂ ಕೂಡ ಈ ಸ್ಟೇಷನ್ ವ್ಯಾಪ್ತಿಯ ಇರ್ತಕ್ಕಂಥ ರೈತರಿಗೆ ಅನುಕೂಲ ಆಗ್ದಲೇನೆ ಬೇರೆ ಇವತ್ತು ತಾಲೂಕಿಗೆ ಕೊಡ್ತಕ್ಕಂಥ ಇವತ್ತು ಹುನ್ನಾರವನ್ನ ಮಾನ್ಯ ಏನು ಇಲಾಖಾಧಿಕಾರಿಗಳು ಇವತ್ತು ಮಾಡ್ತಾ ಇರೋದ್ರಿಂದ ಇದನ್ನು ಸಮಗ್ರವಾಗಿ ಎಲ್ಲ ಇವತ್ತು ನಮ್ಮ ಈ ಭಾಗದ ರೈತ ಮುಖಂಡರುಗಳು ಇವತ್ತು ಇಲ್ಲಿ ಸಭೆ ಸೇರಿ ಅದನ್ನು ವಿರೋಧ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಈ ಸಬ್ ಸ್ಟೇಷನ್ನಿಂದ ನಾವು ನಮ್ಮ ಭಾಗಕ್ಕೆ ಈ ವಿದ್ಯುತ್ತನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗಲಿ. ಯಾಕೆಂದ್ರೆ ಈ ಭಾಗದಲ್ಲೇ ಇವತ್ತು ಬೇರೆ ಬೇರೆ ಸಬ್ ಸ್ಟೇಷನ್ಗಳಿಂದ ಕರೆಂಟನ್ನು ಕೊಡ್ತಾ ಇದ್ದಾರೆ ಇಲ್ಲಿ ಓವರ್ಲೋಡ್ ಆಗಿರೋದ್ರಿಂದ. ಅಂಥದ್ದು ಇಲ್ಲಿಂದ ತಗೊಂಡೋಗಿ ಹತ್ತದೈದು ಕಿಲೋಮೀಟರ್ ದೂರ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಆದ್ರಿಂದ ನಮ್ಮ ಎಲ್ಲ ರೈತ ಬಾಂಧವರು ಇವತ್ತು ನಾವು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಇಲ್ಲಿಂದ ಏನಾದರೂ ಕೂಡ ವಿದ್ಯುತ್ತನ್ನು ಆ ಕಡೆ ಕೊಡೋಂಥ ಪ್ರಯತ್ನ ತಾವು ಮಾಡಿದ್ರೆ ಆದರೆ ನಿಜಕ್ಕೆ ಅದೇ ಅದಕ್ಕೆ ಸೂಕ್ತವಾದಂಥ ಉತ್ತರವನ್ನು ನಾವು ಕೊಡಬೇಕಾಗ್ತೈತೆ. ಮತ್ತು ಈ ಭಾಗದ ನಮ್ಮ ಏನು ಶಾಸಕರಿಗೂ ಕೂಡ ಇದ್ರ ಬಗ್ಗೆ ನಾವು ಮನವಿಯನ್ನು ನಾವು ಕೊಡಬೇಕಾಗ್ತೈತೆ. ಅವರು ಕೂಡ ಇದ್ರ ಜೊತೆಯಲ್ಲಿ ನಾವು ಕರೆದು ಇದನ್ನ ತಡೆ ಹಿಡಿತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಕೂಡಲೇ ಇಲಾಖಾ ಅಧಿಕಾರಿಗಳು ಅದನ್ನ ನಿಲ್ಲಿಸಬೇಕು ಮತ್ತು ಯಾವುದೇ ಸಂದರ್ಭದಲ್ಲೂ ಕೂಡ ಈ ಪ್ರಕ್ರಿಯೆ ಹಾಕಬಾರ್ದು ಎಂಬ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.